Hi hello viewers, welcome to my channel Samaa foods. ನಾನಿವತ್ತು ತುಂಬಾ ಸಾಫ್ಟ್ ಆಗಿರೋ ಹೋಳಿಗೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಹೂರ್ಣನ ರುಬ್ಬೋದು ಬೇಡ, ಗ್ರೈಂಡ್ ಮಾಡೋದು ಬೇಡ, ಹಾಗೆ ಹಿಟ್ಟನ್ನು ತುಂಬ ಹೊತ್ತು ನೆನೆಸಿಡೋ ಅವಶ್ಯಕತೆಯೂ ಇಲ್ಲ. ತುಂಬ ಸಿಂಪಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬಹುದಾದಂತಹ ಹೋಳಿಗೆ ರೆಸಿಪಿನ ಶೇರ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ಹಿಟ್ಟನ್ನು ಕಲಸ್ಕೊಳ್ಳೋದಕ್ಕೆ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು, ಒಂದು ಚಿಟಿಕೆ ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಉಪ್ಪನ್ನು ಸೇರಿಸ್ತಾ ಇಲ್ಲ, ನೀವು ಬೇಕಾದರೆ ಒಂಚೂರು ಉಪ್ಪನ್ನು ಹಾಕ್ಕೊಳ್ಳಿ ಹಿಟ್ಟಿಗೆ. ಈಗ ಇದನ್ನು ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ಬರೀ ಮೈದಾ ಹಿಟ್ಟನ್ನು ಸೇರಿಸಿರೋದ್ರಿಂದ ತುಂಬ ಹೊತ್ತು ನೆನೆಸೋ ಅವಶ್ಯಕತೆ ಇಲ್ಲ. ಇದಕ್ಕೆ ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಇದನ್ನು ಒತ್ತಿ ಒತ್ತಿ ನಾದ್ಕೋಬೇಕು. ಇದರಿಂದ ತುಂಬ ಬೇಗ ಹಿಟ್ಟು ಹದವಾಗುತ್ತೆ. ಹೋಳಿಗೆನೂ ಕೂಡ ನಾವು ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ತುಂಬ ಹೊತ್ತು ನೆನೆಸಿದ್ರೆ ಒಳ್ಳೆಯದು, ಆದರೆ ಟೈಮ್ ಇಲ್ಲ ಅನ್ನೋವಾಗ ಬೇಗ ಕೂಡ ಮಾಡ್ಕೋಬಹುದು, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಹಾಕಿರೋಂತಹ ಎಣ್ಣೆ ಎಲ್ಲ ಖಾಲಿಯಾಗೋವರೆಗೂ ಹಿಟ್ಟನ್ನು ಚೆನ್ನಾಗಿ ಒತ್ತಿ ಒತ್ತಿ ನಾದ್ಕೊಂಡಿದ್ದೀನಿ. ಈಗ ಇದನ್ನು ಬೇರೊಂದು ಬೌಲ್ಗೆ ತೆಗೆದು ಮೇಲ್ಗಡೆ ಮತ್ತೊಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಬೇಳೆನ ಬೇಯಿಸ್ಕೊಂಬಿಡೋಣ. ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ಒಂದು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಕಡಲೆಬೇಳೆನ ಉಪಯೋಗಿಸಿ ಹೋಳಿಗೆನ ಮಾಡ್ತಾ ಇದ್ದೀನಿ. ಈಗ ಕಡಲೆಬೇಳೆನ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಧಾರಾಳವಾಗಿ ನೀರನ್ನು ಸೇರಿಸ್ತಾ ಇದ್ದೀನಿ. ಕಟ್ಟಿನ ಸಾರು ಮಾಡೋದಿದ್ದರೆ ನೀರನ್ನು ಜಾಸ್ತಿ ಹಾಕಿ, ಸಾಂಬಾರು ಮಾಡಲ್ಲ ಅನ್ನೋದಾದರೆ ಬೇಳೆ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಸೇರಿಸಿದ್ರೆ ತೊಂದರೆ ಇಲ್ಲ. ಈಗ ಬೇಳೆ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರರಿಂದ ನಾಲ್ಕು ವಿಷಿಲ್ ತಗೊಳ್ತೀನಿ. ಕಡಲೆಬೇಳೆ ಸಾಫ್ಟಾಗಿ ಬೇಯಬೇಕು. ಒಂದೊಂದು ಸಲ ಕಡಲೆಬೇಳೆ ಬೇಗ ಬೇಯುತ್ತೆ, ಸೊ ನೋಡಿಕೊಂಡು ವಿಜಿಲನ್ನು ತಗೊಳ್ಳಿ. ನಾನಿಲ್ಲಿ ಮೂರರಿಂದ ನಾಲ್ಕು ತಗೊಂಡಿದ್ದೀನಿ. ಇವಾಗ ನೋಡಿ, ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ಕಡಲೆಬೇಳೆ ತುಂಬಾ ಸಾಫ್ಟಾಗಿ ಬೆಂದಿದೆ. ಇಷ್ಟು ಬೇಯಲೇಬೇಕು, ಹೋಳಿಗೆ ಇಲ್ಲ ಅಂದರೆ ಸಾಫ್ಟ್ ಆಗೋದಿಲ್ಲ. ಈಗ ಈ ನೀರನ್ನೆಲ್ಲ ಬಸಿದು ತಗೊಳ್ತಾ ಇದ್ದೀನಿ. ಸ್ವಲ್ಪನೂ ನೀರಿರಬಾರ್ದು. ಒಂದು ವೇಳೆ ಸ್ವಲ್ಪ ನೀರು ಅದರಲ್ಲಿ ಉಳ್ಕೊಂಡಿದ್ರೆ ಹೂರಣ ತುಂಬ ನೀರು ನೀರಾಗೋ ಚಾನ್ಸಸ್ ಇರುತ್ತೆ. ಮತ್ತು ನಾವೆಷ್ಟೇ ಚೆನ್ನಾಗಿ ಆ ನೀರನ್ನೆಲ್ಲ ಬಸಿದ್ರೂ ಕೂಡ ಅದರಲ್ಲಿ ನೀರಿನಂಶ ಉಳ್ಕೊಂಡಿರುತ್ತೆ. ಒಂದು ನಿಮಿಷ ನಾವು ಈ ಥರ ಕೈ ಆಡಿಸೋದ್ರಿಂದ ಅದರಲ್ಲಿರೋಂತಹ ಎಕ್ಸ್ಟ್ರಾ ನೀರಿನಂಶ ಎಲ್ಲ ಹೋಗಿ ಕಡಲೆಬೇಳೆ ಸ್ವಲ್ಪ ಡ್ರೈ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ, ಮ್ಯಾಶ್ ಮಾಡ್ಕೊಂಡು ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿರೋ ಎಕ್ಸ್ಟ್ರಾ ನೀರಿನ ಅಂಶನೂ ಹೋಗುತ್ತೆ, ಕಡಲೆಬೇಳೆ ಕೂಡ ತುಂಬ ಬೇಗ ಸಾಫ್ಟ್ ಆಗುತ್ತೆ. ಈಗ ಒಂದು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಕಡಲೆಬೇಳೆ, ಒಂದು ಕಪ್ ಆಗುವಷ್ಟು ಬೆಲ್ಲ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಈ ಮಿಶ್ರಣ ತೆಳ್ಳಗಾಗ್ತಾ ಬರುತ್ತೆ, ಅಂದರೆ ನೀರು ಬಿಟ್ಕೊಳ್ಳುತ್ತೆ ಬೆಲ್ಲ. ನೋಡ್ತಾ ನೋಡ್ತಾ ಪೂರ್ತಿಯಾಗಿ ತೆಳುವಾಗುತ್ತೆ. ಆನಂತರ ನಾವು ಹಾಗೆ ಕುದಿಸ್ತಾ ಕುದಿಸ್ತಾ ಹೋದಂಗೆಲ್ಲ ಮತ್ತೆ ಗಟ್ಟಿಯಾಗತ್ತೆ. ನೋಡ್ತಾ ಇದ್ದೀರಲ್ವಾ, ಈಗ ಮತ್ತೆ ಗಟ್ಟಿ ಆಯಿತು. ತುಂಬ ಗಟ್ಟಿ ಮಾಡ್ಕೊಳ್ಳೋದು ಬೇಡ, ಇಷ್ಟಿರೋವಾಗಲೇ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ತುಂಬ ಗಟ್ಟಿ ಆದರೆ ಕೂಡ ಹೋಳಿಗೆ ಸಾಫ್ಟಾಗಿ ಬರೋದಿಲ್ಲ. ಇವಾಗ ನೋಡಿ, ಕನ್ಸಿಸ್ಟೆನ್ಸಿ ಹೀಗಿದ್ರೆ ಸಾಕು. ಇದು ತುಂಬ ತಣ್ಣಗಾಗಬಾರ್ದು, ತುಂಬ ಬಿಸಿಯಾಗೂ ಇರಬಾರ್ದು. ಸ್ವಲ್ಪ ಹೊತ್ತು ಇದನ್ನು ಹಾಗೆ ಬಿಟ್ಬಿಡೋಣ. ನಾನಿಲ್ಲಿ ಹೂರ್ಣನ ಮಾಡ್ಕೊಳ್ಳೋದಕ್ಕೆ ಮಿಕ್ಸರ್ನೂ ಬಳಸ್ತಾ ಇಲ್ಲ, ಹೊರಳು ಕಲ್ಲಲ್ಲೂ ಕೂಡ ಹೂರ್ಣನ ರುಬ್ಕೊಳ್ತಾ ಇಲ್ಲ. ಬದಲಿಗೆ ಒಂದು ಜರಡಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಹೂರ್ಣದ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಆನಂತರ ಒಂದು ಸೌಟನ್ನು ತಗೊಂಡು ಈ ಥರ ಪ್ರೆಸ್ ಮಾಡ್ತಾ ಹೋದರೆ ನೀಟಾಗಿ ಹೂರ್ಣ ಎಲ್ಲ ಸಾಫ್ಟಾಗಿ ಕೆಳಗಡೆ ಬಿದ್ದುಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ತುಂಬಾ ಈಸಿ ಇದು ಮಾಡೋದು. ಒಳ್ಳೆ ಕ್ವಾಲಿಟಿ ಸ್ಟೀಲ್ ಜರಡಿನ ಉಪಯೋಗಿಸಿ ಇದನ್ನು ಮಾಡ್ಕೊಳ್ಳಿ. ಇವಾಗ ನೋಡಿ, ಎಲ್ಲನೂ ಇದೇ ಥರ ಹೂರ್ಣನ ರೆಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಎಷ್ಟು ನೀಟಾಗಿ ತುಂಬಾ ಸಾಫ್ಟಾಗಿ ಹೂರ್ಣ ರೆಡಿಯಾಗಿದೆ ಅಲ್ವಾ. ಹೊರಳು ಕಲ್ಲಲ್ಲಿ ರುಬ್ಬಿದ್ರೂ ಕೂಡ, ಮಿಕ್ಸರಲ್ಲಿ ಗ್ರೈಂಡ್ ಮಾಡಿದ್ರೂ ಕೂಡ ಎಲ್ಲಾದರೂ ಒಂದು ಕಡಲೆಬೇಳೆದು ತುಂಡು ಹಾಗೆ ಉಳ್ಕೊಂಡಿರುತ್ತೆ. ಬಟ್ ಈ ಥರ ಮಾಡಿದ್ರೆ ತುಂಬಾ ಸಿಂಪಲಾಗಿ ನಾವು ತುಂಬ ಸಾಫ್ಟಾಗಿರುವಂತಹ ಹೂರ್ಣನ ತುಂಬ ಬೇಗ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಹೂರ್ಣ ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ನೀರು ನೀರಾಗೂ ಇಲ್ಲ. ತುಂಬ ಗಟ್ಟಿ ಆದರೆ ಹೂರ್ಣ ಹೋಳಿಗೆ ಸಾಫ್ಟಾಗಿ ಬರೋದಿಲ್ಲ. ಈಗ ಇದಕ್ಕೆ ಅರ್ಧ ಚಮಚ ಏಲಕ್ಕಿ ಪುಡಿ, ಅರ್ಧ ಚಮಚ ಆಗುವಷ್ಟು ಜಾಯಿಕಾಯಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಜಾಯಿಕಾಯಿನ ಈ ಥರ ಗ್ರೇಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಬದಲು ಒಣಶುಂಠಿ ಪೌಡರ್ನ ಕೂಡ ಹಾಕ್ಬೋದು. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲೇ ನಾವು ಇದನ್ನು ಸೇರಿಸಿದ್ರೆ ಚೆನ್ನಾಗಿರೋದಿಲ್ಲ. ಪೂರ್ತಿಯಾಗಿ ಹೂರ್ಣ ರೆಡಿ ಆದಮೇಲೆ ಏಲಕ್ಕಿ ಪುಡಿ ಮತ್ತು ಜಾಯಿಕಾಯಿ ಪೌಡರ್ನ ಸೇರಿಸಿ. ಇವಾಗ ಹೋಳಿಗೆಗೆ ಬೇಕಾದಂತಹ ಹೂರ್ಣ ರೆಡಿ ಆಯಿತು. ಈಗ ಹೋಳಿಗೆನ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟನ್ನು ಕಲಸಿ ನೆನೆಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡಿ. ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ, ಪರ್ಫೆಕ್ಟ್. ಈ ಥರ ನಾವು ಎಣ್ಣೆನ ಜಾಸ್ತಿ ಹಾಕಿ ಮಿಕ್ಸ್ ಮಾಡಿಕೊಂಡು ತುಂಬ ಹೊತ್ತು ಕಲಿಸಿದಾಗ ಹಿಟ್ಟು ಚೆನ್ನಾಗಿ ನೆನ್ಕೊಂಡು ಹದವಾಗಿ ಬರುತ್ತೆ. ಹೋಳಿಗೆ ಕೂಡ ತುಂಬ ಸಾಫ್ಟಾಗಿ ಹರಿದೇ ಬರುತ್ತೆ.
ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಸೈಜಲ್ಲಿ ಒಂದು ಹಿಟ್ಟಿನ ಕಣಕನ ತಗೊಂಡಿದ್ದೀನಿ. ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ಹೋಳಿಗೆ ಚಿಕ್ಕದು ಬೇಕಂದರೆ ಸಣ್ಣ ಸೈಜಲ್ಲಿ ಕಣಕನ ತಗೊಳ್ಳಿ. ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಸ್ವಲ್ಪ ಅಗಲಕ್ಕೆ ಇದನ್ನು ಕೈಯಲ್ಲಾದರೂ ತಟ್ಕೊಳ್ಳಿ, ಇಲ್ಲ ಅಂದರೆ ಲಟ್ಟಣಿಗೆಲ್ಲೂ ಕೂಡ ಮಾಡ್ಕೋಬೋದು. ತುಂಬ ದೊಡ್ಡದು ಮಾಡ್ಕೊಳ್ಬೇಡಿ, ತೆಳುವಾದರೆ ಒಂದು ಸೈಡಲ್ಲಿ ಹರಿದೋಗ್ಬಿಡುತ್ತೆ, ದಪ್ಪನೇ ಇರಬೇಕು. ಈಗ ಒಂದು ಮೀಡಿಯಮ್ ಸೈಜಲ್ಲಿ ಹೂರ್ಣದ ಉಂಡೆನ ತಗೊಂಡು ಇಷ್ಟೊತ್ತು ಲಟ್ಸಿದ್ವಲ್ಲ ಆ ಕಣ್ಕದ ಮಧ್ಯ ಇಟ್ಟು ನೀಟಾಗಿ ಇದನ್ನು ಈ ಥರ ಸೀಲ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಟೈಮಿಗೆ ಆಗುವಷ್ಟು ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ನಾನು ಮಾಡ್ಕೊಂಡಿರೋಂಥ ಹೂರ್ಣದಲ್ಲಿ ಹತ್ತರಿಂದ ಹನ್ನೆರಡು ಹೋಳಿಗೆಗಳನ್ನು ಮಾಡ್ಕೋಬೋದು. ನಾನಿಲ್ಲಿ ಒಂದು ಸಲಕ್ಕೆ ಬೇಕಾದಷ್ಟು ಹಿಟ್ಟನ್ನು ಮಾತ್ರ ಕಲಸ್ಕೊಂಡಿದ್ದೀನಿ. ಈಗ ಕಣಕದಲ್ಲಿ ಹೂರ್ಣನ ತುಂಬಿದ ನಂತರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ನಿಧಾನಕ್ಕೆ ಸ್ವಲ್ಪ ಈ ಥರ ಕೈಯಲ್ಲಿ ತಟ್ಕೋಬೇಕು. ಲಟ್ಸೋದಾದರೆ ಇಮಿಡಿಯೇಟಾಗಿ ಲಟ್ಸಿದ್ರೆ ಒಂದು ಕಡೆ ಹೂರ್ಣ ಒಂದು ಕಡೆ ಹಿಟ್ಟಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ಆಮೇಲೆ ಈ ಥರ ನಿಧಾನಕ್ಕೆ ಹಗೂರವಾಗಿ ಲಟ್ಟಿಸ್ಕೋಬೇಕು. ನಿಮಗೆ ತಟ್ಟಿ ರೂಢಿ ಇದ್ದರೆ ಹೋಳಿಗೆನ ತಟ್ಟಿನೇ ಮಾಡ್ಕೊಳ್ಳಿ. ನಾನು ಸ್ವಲ್ಪ ತಟ್ಟಿ ಆನಂತರ ಸ್ವಲ್ಪ ಲಟ್ಟಿಸ್ಕೊಂಡ್ಬಿಡ್ತೀನಿ. ತುಂಬ ಬೇಗ ಆಗುತ್ತೆ, ಈಸಿಯಾಗಿ ಆಗುತ್ತೆ. ಇವಾಗ ನೋಡಿ ಹೋಳಿಗೆ ರೆಡಿ ಇದೆ. ತವಾನ ಮೊದಲೇ ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ, ತವಾ ಕೂಡ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆನ ತವಾಗೆ ಸವರ್ತಾ ಇದ್ದೀನಿ. ಇದರಿಂದ ಹೋಳಿಗೆನ ತುಂಬ ಈಸಿಯಾಗಿ ತಿರುಗಿಸಿ ಹಾಕ್ಬೋದು. ಇವಾಗ ಹೋಳಿಗೆನ ತವಾದ ಮೇಲೆ ಹಾಕಿ ಎರಡೂ ಬದಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಉಬ್ಬಿ ಬರ್ತಾ ಇದೆ ಅಂತ. ಬೇಯಿಸೋವಾಗ ಆ ಕಡೆ ಈ ಕಡೆ ತುಂಬ ಹೊತ್ತು ಹೋಳಿಗೆನ ತಿರುಗಿಸಿ ತಿರುಗಿಸಿ ಹಾಕಕ್ಕೆ ಹೋಗಬೇಡಿ. ಎರಡೂ ಬದಿನಲ್ಲಿ ನೀಟಾಗಿ ಬೇಯಿಸಿ ತಗೊಂಡ್ಬಿಡಿ. ತುಂಬ ಹೊತ್ತು ತಿರುಗಿಸಿ ಹಾಕಿ ತಿರುಗಿಸಿ ಹಾಕಿ ಬೇಯಿಸೋದ್ರಿಂದ ಕೂಡ ಹೋಳಿಗೆ ಸಾಫ್ಟಾಗಿ ಬರೋದಿಲ್ಲ. ಇವಾಗ ನೋಡಿ ಹೋಳಿಗೆ ರೆಡಿ ಆಯಿತು. ಇದೇ ಥರ ನಾನು ಎಲ್ಲ ಹೋಳಿಗೆಗಳನ್ನು ರೆಡಿ ಮಾಡಿ ತಗೊಳ್ತೀನಿ. ತುಂಬಾ ಸಿಂಪಲಾಗಿ ಹೋಳಿಗೆನ ಮಾಡ್ಬೋದು. ಮತ್ತು ಎಷ್ಟೇ ಹೊತ್ತಿಟ್ಟರೂ ಕೂಡ ಇಷ್ಟೇ ಸಾಫ್ಟಾಗಿರುತ್ತೆ ಹೋಳಿಗೆ. ತುಂಬ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.